ನೋಡಿ ಸರ್, ನಮ್ಮದು ಕುಂಬಾರಹಳ್ಳಿ ಗೌರ್ಮೆಂಟ್ ಸ್ಕೂಲ್ ಇದು. ಎಲ್ಲ ಒಡೆದೋಗಿದೆ. ಕಾಂಪೌಂಡು ಕಲ್ಲು ಕಾಂಪೌಂಡ್ ಇದ್ದಿದ್ದು ಒರಿಜಿನಲ್ ಆಗಿತ್ತು ಎಲ್ಲ. ಅವಶ್ಯಕತೆ ಇರಲಿಲ್ಲ ಇಲ್ಲಿ ಬಂದು ಕಾಂಪೌಂಡ್ ತಳ್ಳಿ. ಒಳಗಡೆ ಮಕ್ಕಳಿಗೆ ಅನಾನುಕೂಲ ಐತೆ, ಟಾಯ್ಲೆಟಿಗೆ ನೀರಿಲ್ಲ, ಸಂಪಿಲ್ಲ, ಗೋಡೆಗಳೆಲ್ಲ ಉದುರ್ತಾ ಐತೆ, ಕೂತ್ಕೊಂಡ್ರೆ ಮೇಲೆ ಬೀಳುತ್ತೆ. ಅದನ್ನು ರೆಡಿ ಮಾಡಿದ್ರೆ ಸರ್ಕಾರದ ದುಡ್ಡನ್ನು ದುರ್ವಿನಿಯೋಗ ಮಾಡ್ತಾಯಿದ್ದಾರೆ. ಎಲ್ಲ ಕಡೆನೂ ಹಿಂಗೆ ಮಾಡ್ತಾಯಿದ್ದಾರೆ ಇವರು, PDO ಇವ್ರ ಮೆಂಬರ್ಗಳೆಲ್ಲ ಸೇರಿಕೊಂಡು. ಕೇಳಿದರೆ ಈ ಥರ ಗಲಾಟೆ ಮಾಡ್ತಾರೆ. ನೋಡಿ, ಸೊ ಸಾಕ್ಷಿ ಸಮೇತವಾಗಿ ತೋರಿಸಿದ್ದೀವಿ, ಗೋಡೆಗಳೆಲ್ಲ ಹೆಂಗೆ ಬೀಳ್ತಾಯಿದೆ ಮಕ್ಕಳ ಮೇಲೆ. ಅನವಶ್ಯವಾಗಿ ಸರ್ಕಾರ ದುಡ್ಡನ್ನೆಲ್ಲ ವೇಸ್ಟ್ ಮಾಡ್ತಾ ಇದ್ದಾರೆ. ಕಾಂಪೌಂಡು ಕಲ್ಲು ಕಾಂಪೌಂಡ್ ಒರಿಜಿನಲ್ ಆಗೈತು. ಇವಾಗ ಇದು ಕಟ್ತಾರೆ, ಆ ಚೆನ್ನಾಗಿದ್ರನ್ನ ಕಿತ್ಬಿಟ್ಟು ನೋಡಿ, ಚೆನ್ನಾಗಿಲ್ದ್ರನ್ನೆಲ್ಲ ಹಂಗೆ ಪೆಂಡಿಂಗ್ ಮಡಗಿದ್ದಾರೆ. ಎಲ್ಲ ತಲೆ ಮೇಲೆ ಬೀಳ್ತದೆ. ಮಕ್ಕಳು ಆಚೆ ಹೋಗಿ ರಿಸೆಸ್ ಮಾಡ್ತಾರೆ, ಬಾತ್ರೂಮ್ ಮನೆಗಳಿಗೆ ಹೋಗಿ ಬರ್ತಾರೆ. ನೀರು ಎತ್ಕೊಂಬಂದು ಆಯಾ ವರ್ಕ್ಗಳೆಲ್ಲ ನೀರು ಎತ್ಕೊಂಬಂದು ಇಲ್ಲಿ ಹಾಕಬೇಕು. ಸೊ ನೀರಿಲ್ಲ, ಇಷ್ಟು ಅನಾನುಕೂಲ ಐತೆ. ಸ್ಕೂಲ್ ರೆಡಿ ಮಾಡಿಕೊಟ್ಟು ಆಮೇಲೆ ಕಟ್ಟಡ ಕಟ್ಟಲಿ. ಇದ್ರ ಮೇಲೆ ತನಿಖೆ ಆಗಲೇಬೇಕು. ಯಾಕಂದ್ರೆ ಒರಿಜಿನಲ್ ಆಗಿರೋ ಗೋಡೆ ಅಂತ ಹೇಳ್ಬಿಟ್ಟು ಅನವಶ್ಯವಾಗಿ ಕಟ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಮಾತಾಡ್ತಾ ಇದ್ದೀವಿ ಸರ್. ಕೇಳ್ತಾ ಇದ್ದೀನಿ, ಅನವಶ್ಯವಾಗಿ ಯಾರು ಇಲ್ದಿದ್ದಾಗ ಬಂದು ಕಾಂಪೌಂಡ್ ತಳ್ಳಿದ್ದಾರೆ. ನಾವು ಅಬ್ಜೆಕ್ಷನ್ ಹೇಳಿದ್ದೀರಿ, ಗ್ರಾಮ ಸಭೆ ನಡೆದಾಗ ಕರ್ಕೊಂಬಂದು.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ತೋರಿಸಿದ್ದಾರೆ ಹುಡುಗರೆಲ್ಲ, ಹಿಂಗೆ ಪ್ರಾಬ್ಲಮ್ ಇದೆ, ಬಂದು ಇದನ್ನ ರೆಡಿ ಮಾಡಿಕೊಡಿ ಅಂತ. ಆಯ್ತು ಅಂತ ಹೇಳ್ಬಿಟ್ಟು ಅವರು ಡೈರೆಕ್ಟಾಗಿ ಬಂದು ಯಾರು ಇಲ್ದಾಗ ಒರಿಜಿನಲ್ ಆಗಿರೋದು ಕಲ್ಲು ಸಪ್ಪಡಿನ ತಳ್ಳಿದ್ದಾರೆ. ಇದ್ದಾರೆ ಸರ್, ಎಲ್ಲ 30 ಜನ ಇದ್ದಾರೆ. ಎಲ್ಲ ಊರುಗಳಲ್ಲಿ 10 ಜನ, 20 ಜನ, 15 ಜನ. ಕೆಲವು ಊರುಗಳಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳನ್ನೆಲ್ಲ ಮುಚ್ಚಿಬಿಡ್ತಾ ಇದ್ದಾರೆ. ಅದರಲ್ಲಿ ನಮ್ಮೂರಲ್ಲಿ ಅಷ್ಟೋ ಇಷ್ಟೋ ಬಂದು ಸೌಕರ್ಯ ಯೂಸ್ ಮಾಡ್ಕೊತಾ ಇದ್ದಾರೆ, ಅದನ್ನು ಹಾಳು ಮಾಡ್ತಾ ಇದ್ದಾರೆ ಇವರು. ಇಲ್ಲಿ ಬರ್ದಿರ ಗೋಡೆಗಳು ಬೀಳ್ತಾ ಇದ್ರೆ ಯಾವ ಮಕ್ಕಳನ್ನ ಓದಿಸ್ತಾರೆ ಇಲ್ಲಿ? ಯಾರೂ ಓದಿಸಲ್ಲ. ಎಲ್ಲ ಎತ್ಕೊಂಡು ಹೋಗಿ ಪ್ರೈವೇಟ್ಗೆ ತೋರಿಸ್ತಾರೆ ಅಷ್ಟೇ. ಎಲ್ಲ ಊರುಗಳಲ್ಲಿ ಗೌರ್ಮೆಂಟ್ ಸ್ಕೂಲ್ ಮುಚ್ತಾ ಇದ್ರೆ ಇಲ್ಲಿ ಈ ಥರ ಮಾಡ್ತಾ ಇದ್ದಾರೆ ಇವರು.
ನನ್ನ ಹೆಸರು ಸುಶೀಲಾ ಅಂತ. ನಾನು ಈ ಗ್ರಾಮಸ್ಥಳು ಮತ್ತು ನಮ್ಮ ಮನೆ ಇಲ್ಲೇ ಪಕ್ಕದಲ್ಲೇ ಇರೋವಂಥದ್ದು. ನಾನು ಮಾಜಿ ಸದಸ್ಯಳು. 5 ವರ್ಷ, ಕಳೆದ 5 ವರ್ಷಗಳಿಂದ ಇಬ್ಬರು ಮೆಂಬರ್ಗಳಾಗಿರ್ತಾರೆ, ಒಬ್ಬರು ಜೆಂಟು ಮತ್ತು ಒಬ್ಬರು ಲೇಡಿ. ಒಂದೇ ಒಂದು ಪ್ರೋಗ್ರೆಸ್ ನಡೆದಿರಲ್ಲ. ಒಂದೇ ಪಂಚಾಯತಿಗೆ ಬಂದಿರೋ ಅಂಥ ಹಣ ಎಲ್ಲಿ ಹೋಯಿತು? ಯಾರು ಪ್ರಶ್ನೆ ಮಾಡಿದ್ರು, ಯಾರು ಅರ್ಜಿ ಕೊಟ್ಟರು ಆ ಕಡೆಯಿಂದ ಉತ್ತರ ಸಿಗಲ್ಲ. ತಾವು ಕೊಟ್ಟಿದ್ವಿ, ಮೊನ್ನೆ ಪೆದಣ್ಣ ಹೋಗಿ ಕೊಟ್ಟಿದ್ದಾನೆ, ಉತ್ತರ ಇದುವರೆಗೂ ಸಿಕ್ಕಿಲ್ಲ. ಈಗ ಎಲ್ಲ ಬೋಗಸ್ ಬಿಲ್ಲುಗಳು ಅಂದರೆ ಲಕ್ಷಗಳು ಲಕ್ಷಗಳು. ಬೋರ್ವೆಲ್ಲೇ ಕೊರೆದಿಲ್ಲ. ನಮ್ಮ ಗ್ರಾಮಸ್ಥರಿದ್ದಾರೆ, ಬೇಕಂತಂದರೆ ತನಿಖೆ ಮಾಡಲಿ. ಬೋರ್ವೆಲ್ಲೇ ಕೊರೆದಿಲ್ಲ, ಬಿಲ್ಲಾಗಿದೆ. ಆಮೇಲೆ ಪೈಪ್ ಲೈನು ಇಲ್ಲಿ ಕೆರೆಯಿಂದ ಮತ್ತು ರೋಡಿಂದ ಆಚೆ ನಮ್ಮ ಮನೆಗಳಿದಾವೆ, ಅಲ್ಲಿವರೆಗೂ ಪೈಪ್ ಲೈನ್ ಹಾಕಿ ನೀರು ಬಿಟ್ಟಿದ್ದಾರಂತೆ. ಪೈಪ್ ಲೈನೇ ಹಾಕಿಲ್ಲ. ಅದ್ರ ಬಗ್ಗೆ CEOವರೆಗೂ ZPವರೆಗೂ ಹೋಗಿದೆ. ಅದ್ರ ಬಗ್ಗೆ ಏನು ಹೆದರಿಕೆ ಇಲ್ಲ ಇವ್ರಿಗೆ. ಮೆಂಬರ್ಗಳು, ಕೆಲವೊಂದು ಮೆಂಬರ್ಗಳು, ಎಲ್ಲರೂ ಅಲ್ಲ, ಕೆಲವೊಂದು ಮೆಂಬರ್ಗಳು ಕೆಲವೊಂದು ಇವರು PDOಗಳು ಮತ್ತು ಅಧಿಕಾರಿಗಳು ಈ ಲೂಟಿ ಮಾಡ್ತಾ ಇರೋವಂಥದ್ದು. ಈಗ ಪಂಚಾಯತಿಗೆ ಬಂದಿರೋ ಹಣದಲ್ಲಿ ನಮ್ಮ ಊರಿಗೆ ಏನು ಮಾಡಿಲ್ಲ ಅಂದ್ರೂ ಅಟ್ಲೀಸ್ಟ್ ನಮ್ಮ ಗ್ರಾಮಸ್ಥರೆಲ್ಲನೂ, ನಮ್ಮ ಗ್ರಾಮಸ್ಥರು ಮತ್ತು ಅವ್ರ ಮಕ್ಕಳು ಓದ್ಕೊಳ್ಳಿಕ್ಕೆ ಅಂತ ಗೌರ್ಮೆಂಟ್ ಸ್ಕೂಲ್ ಕಟ್ಟಿರೋವಂಥದ್ದು. ಎರಡು ಬಡವ್ರ ಮಕ್ಕಳು ಓದಬೇಕಾಗಿರೋದು. ಶ್ರೀಮಂತರ ಮಕ್ಕಳು ಅಲ್ಲೇ ಎಲ್ಲ ದುಡ್ಡು ಕೊಟ್ಟು ಮತ್ತೆ ಗಾರ್ಮೆಂಟ್ ಸ್ಕೂಲ್ಗಳಿಗೆ ಹೋಗ್ತಾರೆ. ಅದ್ರ ಲೋಪದೋಷ ಏನಿದೆ ಒಳಗಡೆ ಇರಬೇಕಲ್ವಾ, ಇರುತ್ತೆ, ಅದನ್ನ ನೋಡಬೇಕು. ಚೆನ್ನಾಗಿರೋ ಕಾಂಪೌಂಡ್ ಕಲ್ಲುಗಳು ಅಲ್ಲೇ ಇದ್ದಾವೆ, ಅದನ್ನು ಒಡೆದು ಎತ್ತಾಕಕ್ಕ ಇವರ ಮೆಂಬರ್ಗಳು ಮತ್ತು ಇವನ ಅಧಿಕಾರಿನ ನಮ್ಮೂರಲ್ಲಿ ಇಬ್ಬರು ಮೆಂಬರ್ಗಳು ಇದ್ದಾರೆ ಅಂತ ಹೇಳಿದೆ. ಇನ್ನೊಂದು ಮೆಂಬರ್ಗೆ ಈ ವಿಷಯನೇ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲಪ್ಪ ನನಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ತಾರೆ. ಇದು ಎಂಥ ಆಡಳಿತ, ಎಂಥ ಪಂಚಾಯತಿ? ಪಂಚಾಯತಿನಲ್ಲಿ ಅಭಿವೃದ್ಧಿ ಅಧಿಕಾರಿ ಅಂತ ಏನಿರ್ತಾರೆ ಅವ್ರ ಜವಾಬ್ದಾರಿ ಏನು? ಸುಮ್ಮನೆ ಮಾತಾಡಬಾರ್ದು ಅಂತ ವಾರ್ನಿಂಗ್ ಕೊಟ್ಟು ಹೋಗ್ತಾರೆ. ಈಗ ಬಂದ್ಬಿಟ್ಟು ಸುಮಾರು ನಮ್ಮ ಹಳ್ಳಿನಲ್ಲಿ ಇತ್ತೀಚೆಗೆ ತುಂಬ ದಿವಸಗಳಿಂದ ಏನಿಲ್ಲ, ಇತ್ತೀಚೆಗೆ ಒಂದು ಸಣ್ಣ ಪಣ್ಣ ಮನೆಗಳ ಹತ್ರ ಅದು ಇದು ಜಗಳ ಆಗಿದೆ. ಬಟ್ ಅಲ್ಲೆಲ್ಲ ಹೋಗಿ ಹೇಳಿದ್ದಾರೆ, ಇದುವರೆಗೂ ಹಳ್ಳಿಗೆ ಬಂದಿಲ್ಲ. ಇದು ಕಾಂಪೌಂಡ್ ತಳ್ಳಿದ ಮೇಲೆ ಈ ಥರ ಯಾರೋ ಮೀಡಿಯಾದವ್ರನ್ನ ಕರೆಸ್ತೀವಿ, ನಿಮ್ಮ ಬಗ್ಗೆ ಎಲ್ಲ ಹೇಳ್ತೀವಿ ಅಂತ ನಮ್ಮ ಹುಡುಗರು ಹೇಳಿದ್ದಕ್ಕೆ ಅದಕ್ಕೆ ಬಂದು ಬಾಯಿ ಮುಚ್ಚೋಕ್ಕೆ ಬಂದು ಏನೂ ಮಾತಾಡಬಾರ್ದು, ಸುಮ್ಮನೆ ಹೋಯ್ತಾ ಇರ್ಬೇಕಂತ ವಾರ್ನಿಂಗ್ ಕೊಟ್ಟು ಹೋಗ್ತಾರೆ. ಅದಕ್ಕೆ ಕಳ್ಳರು ನೀವು ಅದಕ್ಕೆ ಓಡೋಗ್ತಾ ಇದ್ದೀರಾ, ನಮಗೂ ವಾರ್ನಿಂಗ್ ಕೊಡೋರು ನೀವು ಯಾರು ಅಂತ ಹೇಳಿದ್ದೀವಿ. ಬಟ್ ಇವಾಗ ಆಗಬೇಕಾಗಿರೋದು ಒಂದು ಸೊಂಪು ಬೇಕಾಗಿದೆ, ಮತ್ತು ಮೇಜರಾಗಿ ಶೌಚಾಲಯ ಬೇಕಾಗಿದೆ, ಮತ್ತು ಎಲ್ಲ ಉದುರಿ ಕಟ್ಟಡ ಬೀಳ್ತಾ ಇದೆ. ಹಾಂ, ಹೊಸ ಕಟ್ಟಡ ಆಗಬೇಕಾಗಿದೆ. ಕಾಂಪೌಂಡ್ ಅಲ್ಲಿ ತನಕ ಮಾಡಿಸಲ್ಲ. ಇದು ನಮ್ಮ ಗ್ರಾಮಸ್ಥರ ಇದು. ಮಾಡ್ತೀವಿ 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 ಅಂತ ಹೊರ್ಟೋಗಿದ್ದಾರೆ, ನಾವು ಮಾಡಿಸಲ್ಲ. ಎಲ್ಲರೂ ಒಂದು ಒಗ್ಗಟ್ಟಾಗಿದ್ದಾರೆ. ಇವ್ರ ಮೇಲ್ಮೇಲೆ ಬಿಲ್ಗಳು ಮಾಡ್ಕೊಳಕ್ಕೆ ನಾವು ಬಿಡಲ್ಲ, ನಾವು ಗ್ರಾಮಸ್ಥರು ಬಿಡಲ್ಲ. ಇಷ್ಟು ಹೇಳಿ ಸರ್.
ಸಮಸ್ಯೆಗಳಿದಾವೆ.
ಹಾಂ,
ನಿಮ್ಮೂರವರೇ ಸಂಸದರು.
ಹೌದು.
ಈ ಸಮಸ್ಯೆಗಳ ಬಗ್ಗೆ ಅವ್ರಿಗೇನಾದ್ರು ಗೊತ್ತಿದೆಯಾ?
ಸಂಸದರವರೆಗೂ ಗೊತ್ತಿಲ್ಲ, ಬಟ್ ಅವ್ರು ಯಾವಾಗಲೂ ಇಲ್ಲಿರಲ್ಲ, ಅವ್ರದ್ದೇ ಕೆಲಸಗಳಲ್ಲಿ ಅವ್ರು ಇರ್ತಾರೆ. ಸಣ್ಣ ಪಣ್ಣ ಇವಾಗ ನಾವಿದ್ದೀರಲ್ಲ, ಏನೇ ಆಗಲಿ ನಮಗೆ ವಹಿಸ್ಕೊಡ್ತಾರೆ, ಏನಿದ್ರೆ ನೀವು ನೋಡ್ರಿ ಅಂತ. ಈಗ ನನ್ನ ಜೊತೆಲಿ ಅವ್ರ ಸಂಸದರು ನನ್ನ ಜೊತೆಲಿ ಮೆಂಬರ್ ಆಗಿದ್ದಂಥವ್ರು, ಆವಾಗ ಎಲ್ಲ ಕೆಲಸನೂ ನನಗೆ ಬಿಟ್ಕೊಟ್ಟಂಥವ್ರು, ನೀ ಮಾಡಮ್ಮ ನಾನು ನಿನ್ನಿಂದ ಇರ್ತೀನಿ ಅಂತ. ಇವಾಗಲೂ ಅಷ್ಟೇನೆ, ನಾವೆಲ್ಲ ಇದೀವಲ್ಲ, ಅವ್ರೇನು ಎಂತಕ್ಕೆ ಅಂತ ಸಣ್ಣದಕ್ಕೂ ಪಣ್ಣದಕ್ಕೆ ಏನಂತಕ್ಕೆ ಅವರು MP ಆಗಿ ಅವರ ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಬಿಡಲ್ಲ, ಒಳಗಡೆ ರಿಪೇರಿ ಆಗಲಿ, ಮತ್ತು ಶೌಚಾಲಯ ರೆಡಿ ಆಗಲಿ, ಸೊಂಪು ರೆಡಿ ಆಗಲಿ, ಮತ್ತು ಆ ಕಡೆ ಹೋಗಿ ನೋಡ್ಕೊಂಡು ಬಂದಿರ್ತೀರ ನೀವು ವ್ಯವಸ್ಥೆ ಹೆಂಗಿದೆ, ಆಮೇಲೆ ಕಾಂಪೌಂಡ್ ಹಾಕ್ಲಿ. ಸುಮ್ಮನೆ ದುಡ್ಡು ಮಾಡ್ಕೊಳ್ಳಿಕ್ಕೆಲ್ಲ ಅವಕಾಶ ನಾವ್ಯಾಕೆ ಮಾಡ್ಕೊಡೋಣ ಸರ್? ಇಲ್ಲಿ ನೋಡಿ, ಇಲ್ಲಿ ಏನು ಮಾಡಲೇ ಇಲ್ಲ, ಪ್ರೋಗ್ರೆಸ್ಸೇ ಇಲ್ಲ, ಕೆಲಸನೇ ಇಲ್ಲ. ಎಷ್ಟು ಲಕ್ಷ ಬಿಲ್ ಮಾಡಿದ್ದಾರೆ ನೋಡಿ, ಇಲ್ಲಿ ನೋಡಿ, ಬೋರ್ವೆಲ್ ಇದು ಬೋರ್ವೆಲ್ಲು ಕೊರೆದಿಲ್ಲ, ಪೈಪ್ಲೈನು ಹಾಕಿಲ್ಲ. ಆ ಮನೆಯವರೆಲ್ಲ ಇಲ್ಲಿದ್ದಾರೆ, ಆ ಹುಡುಗ ಇದ್ದಾರೆ ನೋಡಿ, ಆ ಮನೆ ಹುಡುಗ ಇದುವರೆಗೂ ಪೈಪ್ಲೈನ್ ಹಾಕಿಲ್ಲ. ಮತ್ತೆ ನಾನೇ ಬೇರೆ ಊರಿನಿಂದ ಏನು ಬಂದಿಲ್ಲ, ನಂದು ಇದೇ ಊರೇ. ಈಗ JCB NREGನಲ್ಲಿ JCB ಬಳಕೆ ಆಗುವಂಥದ್ದು ಎರಡಕ್ಕೆ, ಏನೋ ದೊಡ್ಡ ದೊಡ್ಡ ಗುಟ್ಟೆಗಳಿದ್ರೆ ಮತ್ತು ದೊಡ್ಡ ದೊಡ್ಡ ಮರಗಳಿದ್ರೆ ಮಾತ್ರ ಜಿಲ್ಲಾ ಪಂಚಾಯತಿನಲ್ಲಿ ಹೋಗಿ ಪರ್ಮಿಷನ್ ತಗೊಂಬಂದು JCB ಬಳಸಬೇಕು. ಅವರು JCB ಬಳಸಿ ಕೆರೆನಲ್ಲಿ ಒಂದು ಬಿಲ್ ಮಾಡ್ಕೊಂಡಿದ್ದಾರೆ. ಇವಾಗ ಏನೋ ಸದರ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದ್ರ ಬಗ್ಗೆ ನಮಗೆ ಫೋಟೋಸು, ಸಾಕ್ಷಿ, ಪ್ರೂಫ್ಗಳೇನು ಸಿಕ್ಕಿಲ್ಲ, ಅದಕ್ಕೆ ಸುಮ್ಮನಾಗಿದ್ದೀವಿ. ಅದ್ರ ಬಗ್ಗೆನೇ ಒಂದು ಕಂಪ್ಲೇಂಟ್ ಕೊಟ್ಟು ಬಿಲ್ ಹಾಕ್ದಂಗೆ ನೋಡ್ತೀವಿ ನಾವು.